ಹಾಂ ಸ್ನೇಹಿತರೆ, ನಾನು ನಿಮ್ಮ D K T V from Chitradurga. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಗುಡ್ಡದಂಗನಹಳ್ಳಿ ಗ್ರಾಮದಲ್ಲಿ ಸೇವಂತಿಗೆ ಬೆಳೆದಿರ್ತಕ್ಕಂಥ ರೈತರ ತೋಟಕ್ಕೆ ನಾನು ಬಂದಿದ್ದೇನೆ. ನೀವು ಕಾಣ್ಬೋದು ಇಲ್ಲಿ. ನೋಡಿ, ಇಲ್ಲಿ ಥರ ಥರ ಹೂಗಳನ್ನು ನೀವು ಕಾಣ್ಬೋದು. ಬರೀ ಸೇವಂತಿಗೆ ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ಹೂವಿದ್ದಾವೆ. ಆ ರೈತರ ಹತ್ರ ಸಹ ಮಾತಾಡೋಣ. ಯಜಮಾನ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಮೇಶ್.
ಯಾವ ಊರಿದು?
ಜೇರಳ್ಳಿ.
ಜಿ ಆರ್ ಹಳ್ಳಿ. ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ ಈ ಬೆಳೆನ?
ಹತ್ತು ವರ್ಷದಿಂದ ಬೆಳಿತಿದ್ದೆ.
ಹತ್ತು ವರ್ಷದಿಂದ ಬೆಳೀತಿದ್ದೀರಾ. ಈ ಹೂವಿನ ಹೆಸರೇನು?
ಇದು ಸೆಂಟೆಲ್ಲ ಅಂತಂದು.
ಸೆಂಟೆಲ್ ಅಂತನಾ?
ಹ್ಞೂ.
ಓಕೆ. ವರ್ಷದಲ್ಲಿ ಎಷ್ಟು ಸರಿ ಬೆಳೀತೀರಾ ಇದನ್ನ?
ವರ್ಷದಲ್ಲಿ ಇದು ಇದು ವರ್ಷಕ್ಕೆ ನಾಲ್ಕು ತಿಂಗಳಿಗೆ ಒಂದ್ಸತಿ ಬರುತ್ತೆ. ಇದು ಮೂರು ಸತಿ ಬೆಳಿತೀನಿ.
ಹಾಂ ಹಾಂ ಮೂರು ತಿಂಗಳು ತ
ಇದಂತ ಇದಲ್ಲ, ಇದು ಪೂರ್ಣಿಮಾ ಅದು ಬೇರೆ ಬರುತ್ತೆ. ಸೆಂಟೆಲ್ಲ, ಅದು ವೈಟ್ ಎಲ್ಲ, ಅದು ರೆಡ್ ರೋಬಿಗೆ ಅದು ಇದು ವೈಟ್ ಎಲ್ಲೋ, ಇದು ಸೆಂಟೆಲ್ಲೋ, ಆ ಕಡೆ ಅದು ರೆಡ್ ರೋಬಿ.
ಹ್ಞೂ ಹ್ಞೂ ಇದು ವೈಟ್ ಅಲ್ಲ, ಇದು ವೈಟ್ ಅಲ್ಲ, ವೈಟ್ ಅಲ್ಲ. ಹಾಂ ಹ್ಞೂ ಹಾಂ ರೆಡ್ ರೋಬಿನ ಅದು.
ಹಾಂ,
ಓಕೆ ಓಕೆ ಸರಿ. ಏನು ರೇಟ್ ಇದೆ ಈಗ?
ಈಗ ದೀಪಾವಳಿ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಹೋದಾರೆಲ್ಲ ಭಾಳ ರೇಟ್ ಭಾಳ ಡೌನ್ ಇತ್ತು.
ದಸರಾದ ಕಮ್ಮಿ ಇತ್ತಾ?
ದಸರಾದಾಗ ಸ್ವಲ್ಪ ಪರ್ಲ ದಸರಾ ಜಾಸ್ತಿ ಇತ್ತು. ಮತ್ತೆ ಆಮೇಲೆ ದಸರಾ ಬಿಟ್ಟಿತ್ಲಾಗೆ ಕಿತ್ಲಾಗೆ ಪೂರ ಡೌನ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ನಾಳೆ ನಾಳೆ ಸ್ವಲ್ಪ ಜಂಪ್ ಆಗಿ ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಈಗ ಹೂವಿನ ಬೆಳೆ ನಿಮ್ಗೆ ಇಷ್ಟ ಆಗಿದೆಯಾ?
ಹ್ಞೂ ಹಾಂ, ನಮ್ಗೆ ಇಷ್ಟ ಇದೆ, ನಮ್ಗೆ ಇಷ್ಟ ಇದೆ.
ಎಲ್ಲ ತೊ ಎಲ್ಲ ಅಡಿಕೆ ಗಿಡ ಅಂತಾರೆ, ಈರುಳ್ಳಿ ಅಂತಾರೆ.
ಹ್ಞೂ, ಈರುಳ್ಳಿ ಹಾಕಿದ್ದು ನಾನು ಈ ವರ್ಷ ಹಾಕಿಲ್ಲ ಅಷ್ಟೇ. ವರ್ಷ ವರ್ಷ ಈರುಳ್ಳಿ ಯಾವ ಬಿಟ್ಟಿಲ್ಲ, ಈ ಸತಿ ಹಾಕಿಲ್ಲ.
ಹ್ಞೂ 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 ಓಕೆ. ರೈತರೆಲ್ಲ ದೊಡ್ಡ ದೊಡ್ಡ ಮಾರ ಹಾಕ್ತಾರೆ, ನಮ್ಗೇನೋ ಲಾಭ ಬರಲ್ಲ ಅಂತಾರಲ್ವ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏ ಅದು ಭಾರಿ ಮಾರ ಅಂದ್ರೆ ಹೇಳ್ಬಾರ್ದು. ಆನಾಡಿ ಮಾರ ಸುಮಾರು ಒಂದು ಹನ್ನೆರಡು ಅಡಿ ಎಳೀತದೆ, ಹೇಳ್ಬಾರ್ದು.
ಹ್ಞೂ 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 ಓ, ಹಾಗಾಗಿ ಚಿಕ್ಕ ಮಾರು ಮಾಡ್ಬೇಕಂತ ಹೇಳ್ತಾ ಇದ್ದೀರಾ.
ಹೌದೌದು, ಭಾರಿ ಎಳೀತದೆ.
ಆಯ್ತು ಆಯ್ತು ಆಯ್ತು, ಒಳ್ಳೇದಾಗಲಿ. ಇವ್ರಿಗೆಲ್ಲ ಹೆಂಗಮ್ಮ ಲೆಕ್ಕ? ಕೂಲಿ ಲೆಕ್ಕನಾ ಏನು? ಕೂಲಿ ಲೆಕ್ಕನಾ? ಒಂದಿನಕ್ಕೆ ಎಷ್ಟು ಕೊಡ್ತಾರೆ ಕೂಲಿ ಇವ್ರಿಗೆ? ಮುನ್ನೂರಿಂದ ನಾನ್ನೂರವರೆಗೆ ಕೂಲಿ ಕೊಡ್ತೀರಾ? Okay okay okay. ರೈತರದ್ದು ಜೀವನ ತುಂಬ ಕಷ್ಟ ಇದೆ ಸ್ನೇಹಿತರೆ.
ನಾನು ಪುಕ್ಸಟ್ಟೆ ಕೊಟ್ಟಾಳ.
ಯಾವೂರಮ್ಮ ಇದು?
ಗುಡ್ಡದ ರಂಗನಹಳ್ಳಿ.
ಗುಡ್ಡದಂಗನಹಳ್ಳಿ. ಸೇವಂತಿಗೆ ಹೂ ಕಟ್ತಾ ಇದ್ದೀರಾ?
ಹಾಂ,
ಓಕೆ. ಹೆಂಗೆ ಕೂಲಿ ಅಂತಾನೆ ಇದು ಮಾರು ಲೆಕ್ಕ ಕಟ್ತಿದ್ದೀರಾ?
ಮಾರು ಲೆಕ್ಕ.
ಮಾರು ಲೆಕ್ಕ ಹೆಂಗೆ ಒಂದು ಮಾರು ಹೆಂಗೆ ಕೊಡ್ತಾರೆ?
ಮೂರು ರೂಪಾಯಿ ಮಾರು.
ಮೂರು ರೂಪಾಯಿಗೆ ಒಂದು ಮಾರು ಕೊಡ್ತಾರಾ?
ಹಾಂ, ಒಂದು ಐವತ್ತರಿಂದ ಅರವತ್ತು.
ದಿನಕ್ಕೆ ಎಷ್ಟು ಮಾರು ಕಟ್ತೀಯಾ? ಅರವತ್ತು ಮಾರು ಕಟ್ತೀಯಾ?
ಹ್ಞೂ
ಹ್ಞೂ. ಕೂಲಿ ವರ್ಕೌಟ್ ಆಗುತ್ತಾ?
ಹ್ಞೂ ಆಗುತ್ತೆ.
ಆಗುತ್ತೆ. ಎಷ್ಟು ದಿನ ಸಿಗುತ್ತೆ ಕೆಲಸ ಇದು ನಿಮಗೆ?
ಏ ಇಪ್ಪತ್ತೆರಡು ಹಾಕ್ಬೇಡ, ನನಗೂ ಹೊಟ್ಟೆ ಹೊಡಿಬೇಡ. ಹಬ್ಬದಾಗಾದ್ರೆ ರೇಟ್ ಇಲ್ಲ, ಮಳೆ ಹೂವು.
ಅಣ್ಣ, ಯಾವೂರಿಂದ ಬಂದಿರಣ್ಣ? ಯಾವೂರವರು? ದುರ್ಗದವರಾ? ಯಜಮಾನ, ನಿಮ್ಮ ಹೂವಾ?
ಎಂಟೂವರೆ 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 ಏಳುವರೆ ಏಳುವರೆ ಒಳಗೆ ಏಳುವರೆ ಒಳಗೆ ಏಳುವರೆ ಒಳಗೆ ಏಳುವರೆ ಒಳಗೆ ಏಳುವರೆ ಒಳಗೆ. ಬಲ್ಲೆ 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 ಬಲ್ಲೆ. ಬಲ್ಲೆ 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 ಬಲ್ಲೆ. ಸಾವಿರ ರೂಪಾಯಿ ಕೆಜಿ, ಸಾವಿರ ರೂಪಾಯಿ ಕೆಜಿ, ಕೆಜಿ. ಅದು ಅದು ನೂರು ರೂಪಾಯಿ ಮಾರು, ಇದು ಮಾರು, ಇದು ಅದು ಸಾವಿರ ರೂಪಾಯಿ. ಮುನ್ನೂರು ರೂಪಾಯಿ ಕೆಜಿ, ಇದು ಮುನ್ನೂರು ರೂಪಾಯಿ. ಹಾ, ಇನ್ನೂರ ಐವತ್ತು, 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 ಕೆಜಿ ಇನ್ನೂರ ಐವತ್ತು. ಕಾಲ್ ಕೆಜಿ ಮಾತಾಡೋದು.
ಮೂರು ಏನ್ ರೇಟು?
ಸಾವಿರ ರೂಪಾಯಿ ಕೆಜಿ, ಸಾವಿರ ರೂಪಾಯಿ. ಬಿಡಿ ಬ್ಯಾಟ್ರಿ, ಬಿಡಿ ಬ್ಯಾಟ್ರಿ.
ಹೆಂಗೆ ಕೆಜಿ?
ಸಾವಿರ ರೂಪಾಯಿ ಕೆಜಿ, ಬಿಡಿ ಬ್ಯಾಟ್ರಿ.
ಸಾವಿರ ರೂಪಾಯಿ ಕೆಜಿ. ಮಾರು ಮಾರು
ಆರು ನೂರ ಐವತ್ತು ರೂಪಾಯಿ ಮಾರು.
ನೂರೈವತ್ತು ರೂಪಾಯಿ ಮಾರು.
ಮಾರು ಕೇಳ್ಮಾರು, ಸಾವಿರ ಕೇಳ್ಮಾರು, ಏಳು ಮಾರು.
ನೂರ ಇಪ್ಪತ್ತು ಮಾರು ಕೊಡಿ.
ಸಾವಿರ ರೂಪಾಯಿ ಕೆಜಿ, ಸಾವಿರ. ಸಾವಿರ.
ಇದೇನು ಕೆಜಿ ಇದೇಂಗೆ? ಇನ್ನೂರು.
ಮತ್ತೇನ್ ರೇಟ್ ಅಂತ ಹೇಳ್ಬೇಕಾ? ಏನು ರೇಟು? ಸಾವಿರ ರೂಪಾಯಿ ಕೆಜಿ, ಸಾವಿರ ರೂಪಾಯಿ ಕೆಜಿ, ಸಾವಿರ ರೂಪಾಯಿ ಕೆಜಿ. ಸಾವಿರ ಸಾವಿರ, ಮಲ್ಲೆ ಸಾವಿರ, ಹೊಸ ಸಾವಿರ, ಕನಕಾಂಬರ ಸಾವಿರ.
ಬಿಚ್ಚು ಬಿಚ್ಚು. ಇವತ್ತು ಸ್ವಲ್ಪ ರೇಟ್ ಚೆನ್ನಾಗೈತೆ ಅಂತಲ್ಲ?
ಹ್ಮ್ ಹ್ಮ್ ಇವತ್ತು
ನೀನು ಇದೇ ಕೆಲಸ ಎಲ್ಲ ಮಾಡೋದಲ್ಲ ಇಲ್ವಾ?
ಆರ್ಮಾರ್ ಹಿಡಿಯಮ್ಮ, ಆರ್ಮಾರ್.
ಹಾಂ, ಯೂಟ್ಯೂಬ್ ಎಷ್ಟು
ಜನ ಹಂಗೆ ನಮ್ಮ ಹಳ್ಳಿ ಸೈಡ್ ತಗೊಳಲ್ಲ, ಸಾವಿರಕ್ಕೆ ನಾಲ್ಕು ಮಾರು.
ಹೇಳಪ್ಪ?
ಸಾವಿರಕ್ಕೆ ಹದಿನೈದು ಮಾರು,
ಸಾವಿರಕ್ಕೆ ಹದಿನೈದು ಮಾರು ಚೆಂಡು ಹೂವು.
ಐದು ಮಾರು, ಇದು ಐದು ಮಾರು.
ಸಾವಿರಕ್ಕೆ ಐದು ಮಾರು. ಹಾಂ,
ಇನ್ನ ಮೀಡಿಯಂ ಇರೋ ಸಾವಿರಕ್ಕೆ ಹತ್ತು ಮಾರು,
ಸಾವಿರಕ್ಕೆ ಹತ್ತು ಮಾರು.
ಸಾವಿರಕ್ಕೆ ಹದಿನೈದು ಮಾರು.
ತಮ್ಮ ಹೆಸರು? ನಿಜಲಿಂಗಪ್ಪ. ರೇಟ್ ಇದೆಯಾ?
ರೇಟ್ ಇದೆ ಸ್ವಲ್ಪ, ಪರವಾಗಿಲ್ಲ.
ವರ್ಕೌಟ್ ಆಗ್ತಾ ಇದೆ ರೈತರಿಗೆ?
ಆಗ್ತದೆ.
ಓಕೆ, ಎಷ್ಟು ಹೆಂಗಿದೆ ರೇಟು?
ಸರ್ ಹತ್ತು ಹನ್ನೆರಡು ಹಿಂಗೆ.
ನೂರು ರೂಪಾಯಿಗೆ ಹತ್ತು ಮಾರು ಇದೆಯಾ?
ಸಾವಿರ ರೂಪಾಯಿ ಸರ್. ನೂರು
ಸಾವಿರ ರೂಪಾಯಿಗಾ? ಸಾವಿರ ರೂಪಾಯಿಗೆ ಎಂಟು ಮಾರು ಇದೆಯಾ? ಒಟ್ಟು ರೈತರು ಉಳ್ಕೊಂತಾರಲ್ವಾ? ಒಳ್ಳೇದಾಯ್ತು, ಒಳ್ಳೇದು. ರೈತರು ಉಳ್ಕೊಬೇಕಷ್ಟೇ. Okay okay. ಈ ಶಿವಮೊಗ್ಗದಿಂದ ಇಲ್ಲಿ ಬರ್ತೀರಾ? ಈ ಶಿವಮೊಗ್ಗದ ಹೂ ಸಿಗಲ್ವಾ? ಶಿವಮೊಗ್ಗದ ಹೂ ಸಿಗಲ್ವಾ? ಬಿಡಿ ಹೂ ತಾನು ಹೋಗ್ತೀರಾ? Okay okay okay. D K T V Kannada.
D K T V Kannada.
ಅಣ್ಣ, ಯಾವ ನಿಮ್ಮದು?
ಕಂಪೈನ್ ಮಳಿಗೆ.
ಹಂಪೈನ ಮಾಳಿಗೆ. ಏನು ರೇಟ್ ಇದೆ ಹೂವು?
ಸಾವಿರಕ್ಕೆ ಮೂರುವರೆ, ನಾಲ್ಕು, ಐದು.
ಸಾವಿರಕ್ಕೆ ಮೂರುವರೆ ನಾಲ್ಕು ಹೂವು.
ಐದು.
ರೈತರಿಗೆ ಒಳ್ಳೇದಾಗ್ತದಲ್ಲ, ರೈತರು ಉಳ್ಕೊಂತಾರ.
ಏ ಇವತ್ತೊಂದು ಇವತ್ತೊಂದು ದಿವಸ ಅಷ್ಟೇನೆ.
ಒಂದಿನ ಅಷ್ಟೇನಾ? ಇಷ್ಟು ದಿನ ಇದ್ದಿಲ್ಲ ರೇಟ್ ಇದು.
ಇಷ್ಟು ದಿವಸ ಕೊಯ್ ಕೂಲಿ ಬಂದಿಲ್ಲ.
Okay okay okay.
ಇದನ್ನೊಂದು ನೋಡ್ಕೊಂಡು ಹೋಗಪ್ಪ.
YouTube channel D K T V Kannada ಅಂತ ನಂದು, ಯೂಟ್ಯೂಬಲ್ಲಿ ಬರುತ್ತೆ.
ಹಾ ಹಾ
ಹಾಂ, ಬಾನ್ ಬಂದ್ರೆ ಈ ಕೆಲಸ
ಹ್ಞೂನಪ್ಪ, ರೈತರಿಗೆಲ್ಲ ಒಳ್ಳೇದಾಗತ್ತೆ, ಕೋಟಿ ಕೋಟಿ ಸಿಕ್ಕಿದಾವ ಅಂತೇಳಿ ಏ, ಹಾಕಪ್ಪ.
ರೈತರು ಖುಷಿಯಾಗಿರ್ಬೇಕಪ್ಪ. ತಡಿಯ, ಮಾತಾಡು ಮಾತಾಡು.
ಪರಿಹಾರ ಕೊಡಿಸ್ಬೇಕಪ್ಪ, ಸುಮ್ಮನೆ ಖುಷಿಯಾಗಿರೋದು.
ಇಲ್ಲ, ಅವನು ಯಾರನ್ನ ನಾನು ಮಾತಾಡಂಗಿಲ್ಲ.
ಅಣ್ಣ, ಯಾವ ನಿಮ್ಮದು?
ನಮ್ಗೆ ಎಲ್ಗೆತ್ನಟ್ಟಿ ಚನ್ಕೇಶ್.
ಏನು ಹೆಸರು? ಸಾವಿರ ರೂಪಾಯಿ ಎಷ್ಟು ಮಾರಾಗಿದೆ?
ನಾಲ್ಕೂವರೆ ಐದು ಮಾರ ಆಗಿದೆ ಇವತ್ತು.
ಐದು ಮಾರಾಗಿದೆಯಾ? ಖುಷಿ ಇದೆಯಾ ನಿಮಗೆ ರೈತರಿಗೆ?
ಇವತ್ತು ಖುಷಿ.
ಇವತ್ತೊಂದಿನ ಖುಷಿನಾ?
ಹಾ.